ವಿಜಾಪುರದಲ್ಲಿ ನಡೀತಾ ಇದ್ದಂತಹ ಎ ಎಸ್ ಪಾಟೀಲ್ ನಡಹಳ್ಳಿಯವರ ಪತ್ರಿಕಾಗೋಷ್ಠಿಯ ಒಳಗಡೆ ದೊಡ್ಡದಾದಂತಹ ಹೈಡ್ರಾಮಾವೇ ನಡೆದು ಹೋಗಿದೆ. ವಿಜಯಪುರದ ಖಾಸಗಿ ಹೋಟೆಲ್ನಲ್ಲಿ ನಡೀತಾ ಇದ್ದಂತಹ ಸುದ್ದಿಗೋಷ್ಠಿ ಇದು. ಸುದ್ದಿಗೋಷ್ಠಿಯ ಒಳಗಡೆ ಏಕಾಏಕಿ ನುಗ್ಗಿದಂತಹ ಒಂದಷ್ಟು ಜನ ಕಾರ್ಯಕರ್ತರು ಎ ಎಸ್ ಪಾಟೀಲ್ ನಡಹಳ್ಳಿ ವಿರುದ್ಧ ಘೋಷಣೆಗಳನ್ನ ಕೂಗಿದ್ರು. ಬಸವದಳದ ಕಾರ್ಯಕರ್ತರು ಏಕಾಏಕಿ ಒಳಗಡೆ ನುಗ್ಗಿ ಎ ಎಸ್ ಪಾಟೀಲ್ ನಡಹಳ್ಳಿಯವರ ವಿರುದ್ಧ ಘೋಷಣೆಗಳನ್ನ ಕೂಗ್ತಾನೆ MB Patil ವಿರುದ್ಧ ಕೊಟ್ಟಿರುವಂತಹ ಹೇಳಿಕೆ ವಿಚಾರಕ್ಕೆ, ಪ್ರತ್ಯೇಕ ಧರ್ಮದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕ್ಷಮೆ ಕೇಳಬೇಕು ಅಂತ ಹೇಳಿ ಆಗ್ರಹಿಸಿದ್ರು. ನಡಹಳ್ಳಿಗೆ ಗೆರವನ್ನ ಹಾಕಿ ಅಲ್ಲಿ ಅವರ ವಿರುದ್ಧ ಘೋಷಣೆಯನ್ನ ಕೂಗ್ತಾನೆ. ಜೊತೆಗೆ ಸಚಿವ MB Patil ಪರವಾಗಿಯೂ ಕೂಡ ಒಂದಷ್ಟು ಘೋಷಣೆಗಳು ಕೇಳಿ ಬಂದವು. MB Patil ಗೆ ಜೈಕಾರ ಅನ್ನೋದರ ಜೊತೆಗೆ ಎ ಎಸ್ ಪಾಟೀಲ್ ನಡಹಳ್ಳಿ ಅವರಿಗೆ ಘೇರಾವ್ ಹಾಕಿದ್ರು, ವಿರುದ್ಧ ಘೋಷಣೆಗಳನ್ನ ಕೂಗಿದ್ರು, ಕ್ಷಮೆ ಕೇಳಬೇಕು ಅನ್ನುವಂಥ ಆಗ್ರಹವನ್ನು ಕೂಡ ಅಲ್ಲಿದ್ದಂತಹ ಕಾರ್ಯಕರ್ತರು ಮಾಡಿದ್ರು. ಇದು ಬಸವದಳದ ಕಾರ್ಯಕರ್ತರು ಏಕಾಏಕಿ ಪತ್ರಿಕಾಗೋಷ್ಠಿಗೆ ನುಗ್ಗಿ ಅಲ್ಲಿ ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದಂತಹ ಎಸ್ ಪಾಟೀಲ್ ನಡಹಳ್ಳಿಗೆ ಅರ್ಧದಲ್ಲೇ ನಿಲ್ಲಿಸಿ ಅವರ ಜೊತೆಗೆ ಒಂದಷ್ಟು ಮಾತಿನ ಚಕಮಕಿ ಕೂಡ ನಡೆಯಿತು. ಅಲ್ಲೇ ಕೂತಿದ್ದಂತಹ ಎಸ್ ಪಾಟೀಲ್ ನಡಹಳ್ಳಿ ಏನೇನೋ ವಿಚಾರವನ್ನ ಹೇಳ್ತಾ ಇದ್ರು, ಅದಕ್ಕೂ ಕೂಡ ಅವರು ಸಮಾಧಾನ ಆಗದೆ ಹುಚ್ಚ ಹುಚ್ಚ ಅನ್ನುವಂಥ ಪದವನ್ನ ಬಳಸಿ ಅಲ್ಲಿ ನಡಹಳ್ಳಿ ಅವರ ವಿರುದ್ಧ ಘೋಷಣೆಯನ್ನ ಕೂಗುವಂತ ಕೆಲಸ ಮಾಡಿದ್ರು. ಇದು ವಿಜಯಪುರದ ಖಾಸಗಿ ಹೋಟೆಲ್ನಲ್ಲಿ ನಡೀತಾ ಇದ್ದಂತಹ ಪತ್ರಿಕಾಗೋಷ್ಠಿ ಒಳಗಡೆ ಏಕಾಏಕಿ ನುಗ್ಗಿದಂಥ ಕಾರ್ಯಕರ್ತರು ನಡಹಳ್ಳಿ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸುವುದರ ಜೊತೆಗೆ MB Patil ರ ಪರವಾಗಿಯೂ ಕೂಡ ಒಂದಷ್ಟು ಘೋಷಣೆಗಳನ್ನ ಕೂಗಿದಂತಹ ಘಟನೆ ವಿಜಯಪುರದಲ್ಲಿ ನಡೆದಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರತಿನಿಧಿ ಅಶೋಕ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಶೋಕ್, ದೃಶ್ಯದಲ್ಲೂ ಕೂಡ ನೋಡ್ತಾ ಇದೀವಿ, ಸಾಕಷ್ಟು ಜನ ಬಂದಿದ್ರು, ಬಂದಂತವರೇ ನಡಹಳ್ಳಿ ಅವರಿಗೆ ಘೇರಾವ್ ಹಾಕಿದ್ರು, ಧಿಕ್ಕಾರ ಕೂಗಿದ್ರು, MB Patil ರ ಪರವಾಗಿ ಘೋಷಣೆಯನ್ನು ಕೂಡ ಕೂಗಿದ್ರು. ಯಾವ ವಿಚಾರವನ್ನ ಇಟ್ಕೊಂಡು ಇಷ್ಟೊಂದು ದೊಡ್ಡ ಹೈಡ್ರಾಮಾ ಅಲ್ಲಿ ನಡೆದಿದೆ ಅಶೋಕ್?
ಹೌದು ಆನಂದ, ಖಂಡಿತವಾಗ್ಲೂ ಇವತ್ತು ವಿಜಯಪುರ ನಗರದ ಖಾಸಗಿ ಹೋಟೆಲ್ನಲ್ಲಿ ಹೈಡ್ರಾಮಾ ನಡೆದ ನಡೆದಿದೆ. ಇದಕ್ಕೆ ಮುಖ್ಯ ಕಾರಣ ಏನಂತಂದ್ರೆ A S Patil Nadahalli B J P ಶಾಸಕರು, ಇವರು ಮುದ್ದೇಬಿಹಾಳ ಕ್ಷೇತ್ರದಿಂದ ಆಯ್ಕೆಯಾದವರು. ಇವರು ಸುದ್ದಿಗೋಷ್ಠಿಯನ್ನ ನಡೆಸ್ತಾ ಇದ್ರು. ಇದೇ ವೇಳೆ ಸುದ್ದಿಗೋಷ್ಠಿ ನಡೆಯುವ ಸ್ಥಳಕ್ಕೆ ಆಗಮಿಸಿದ ಜಾಗತಿಕ ಬಸವ ಸೇನೆಯ ಕಾರ್ಯಕರ್ತರು ಮತ್ತು ಕೆಲ ರೈತರು ಮತ್ತು ಸಾರ್ವಜನಿಕರು ಕೂಡ ಇಲ್ಲಿ ಆಗಮಿಸಿ ಅವರಿಗೆ ಘೇರಾವನ್ನ ಹಾಕಿದ್ರು. ಮುಖ್ಯವಾಗಿ ನಡಹಳ್ಳಿ ವಿರುದ್ಧ ಒಂದು ತುಂಬಾ ಆಕ್ರೋಶದಿಂದ ಅವರು ಘೋಷಣೆಯನ್ನ ಕೂಗಿದ್ರು. ಇದಕ್ಕೆ ಮುಖ್ಯ ಕಾರಣ ಏನಂತಂದ್ರೆ ನಡಹಳ್ಳಿ ಕೆಲ ದಿನಗಳಿಂದ ಹಿಂದೆ ಕಳೆದ ಬಾರಿ ಜಲಸಂಪನ್ಮೂಲ ಸಚಿವರಾಗಿ ಕೆಲಸ ಮಾಡತಕ್ಕಂತ MB Patil ಅವರು ಜಿಲ್ಲೆಯ ನೀರಾವರಿಯ ಬಗ್ಗೆ ಯಾವುದೇ ಕೆಲಸ ಕಾಮಗಾರಿಗಳನ್ನ ಮಾಡಿಲ್ಲ, ಯಾವುದೇ ಕೆಲಸ ಕಾಮಗಾರಿಗಳು ಕೂಡ ಪೂರ್ಣ ಆಗಿಲ್ಲ ಅನ್ನೋ ಗಂಭೀರ ಆರೋಪವನ್ನು ಮಾಡಿದ್ರು. ಜಿಲ್ಲೆಯವರಾಗಿದ್ರು ಕೂಡ ಇವರು ನೀರಾವರಿಗೆ ಇವರ ಅಭಿವೃದ್ಧಿಯ ಕೆಲಸಗಳು ಶೂನ್ಯ ಎನ್ನುವ ಆರೋಪವನ್ನು ಮಾಡಿದ್ರು. ಇಷ್ಟೇ ಅಲ್ಲ, ಲಿಂಗಾಯತ ಪ್ರತ್ಯೇಕ ಧರ್ಮದ ಕುರಿತು ಕೂಡ ಇವರು ಕೆಲವೊಂದು ಆರೋಪಗಳನ್ನ ಮಾಡಿದ್ರು. ಲಿಂಗಾಯತ ಪ್ರತ್ಯೇಕತೆಗೆ ಹೋರಾಟ ಮಾಡಿದಂತ MB Patil ಹಾಗೂ ಇತರರು ಕೂಡ ಧರ್ಮದ್ರೋಹಿಗಳು, ಸಮಾಜ ದ್ರೋಹಿಗಳು ಎನ್ನುವ ಆರೋಪವನ್ನ ಮಾಡಿದ್ರು. ಇದಕ್ಕೆ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ ಜಾಗತಿಕ ಬಸವ ಸೇನೆಯ ಕಾರ್ಯಕರ್ತರು ಕೂಡ ನಡಹಳ್ಳಿಯ ವಿರುದ್ಧ ಘೋಷಣೆಗಳನ್ನ ಕೂಗಿದ್ರು. ಒಂದು ಹಂತದಲ್ಲಿ ಅವರ ಮೇಲೆ ಹಲ್ಲೆಯನ್ನು ಮಾಡೋಕ್ಕೂ ಕೂಡ ಬಸವ ಸೇನೆಯ ಕಾರ್ಯಕರ್ತರು ಪ್ರಯತ್ನ ಮಾಡಿದ್ರು. ಇನ್ನು ಕೆಲವರು ನೀರಿನ ಬಾಟಲ್ಗಳನ್ನ ಕೂಡ ನಡಹಳ್ಳಿಯ ಮೇಲೆ ಎಸೆದ್ರು, ಎಸೆದು ಕೂಡ ಘೋಷಣೆಯನ್ನ ಕೂಗಿ.
ಓಕೆ ಓಕೆ ಅಶೋಕ್, ಮತ್ತೆ ನಿಮ್ಮನ್ನ ಸಂಪರ್ಕಿಸ್ತೀನಿ, ಮತ್ತೆ ನಿಮ್ಮ ಜೊತೆಗೆ ಮತ್ತಷ್ಟು ಮಾಹಿತಿನ ಪಡೆಯುವಂತ ಕೆಲಸ ಮಾಡ್ತೀನಿ. ಇದು MB Patil ವಿರುದ್ಧ ನಡಹಳ್ಳಿ ಕೊಟ್ಟಿದ್ದಂತಹ ಒಂದಷ್ಟು ಹೇಳಿಕೆ ಇತ್ತು. ಜಿಲ್ಲೆಯವರೇ ಆಗಿದ್ರು MB Patil ಒಂದಷ್ಟು ಕೆಲಸಗಳನ್ನ ನಡೆಸ್ತಾ ಇದ್ರು, ಆದ್ರೆ ತಂದಂತಹ ಯೋಜನೆಗಳು ನಡೀತಾ ಇದ್ದಂತಹ ಕಾಮಗಾರಿಗಳು ಯಾವುದೂ ಕೂಡ ಪೂರ್ಣಗೊಂಡಿಲ್ಲ ಅನ್ನುವಂತ ಮಾತನಾಡಿದ್ರು. ಅದರ ಜೊತೆಗೆ ಈ ಧರ್ಮ ಒಡೆಯೋದಕ್ಕೆ ಅಂತ ಹೇಳಿ ಹೋದಂತ, ಜಾತಿಯನ್ನ ಒಡೆಯೋದಕ್ಕೆ ಹೋದಂತ MB Patil ಧರ್ಮದ್ರೋಹಿ ಎನ್ನುವಂತ ವಿಚಾರವನ್ನು ಕೂಡ ನಡಹಳ್ಳಿ ಮಾತನಾಡಿದ್ರು. ಈ ಎಲ್ಲಾ ವಿಚಾರವನ್ನ ಇಟ್ಕೊಂಡು ಇವತ್ತು ಏಕಾಏಕಿ ಘೆರಾವ್ ಹಾಕಿದಂತ ಬಸವದಳದ ಕಾರ್ಯಕರ್ತರು ನಡಹಳ್ಳಿಯವರ ವಿರುದ್ಧ ಧಿಕ್ಕಾರವನ್ನ ಕೂಗಿದ್ರು. ಬೇರೆ ಬೇರೆ ಪದಗಳನ್ನ ಬಳಸಿ ಅವರನ್ನ ನಿಂದಿಸುವಂತ ಕೆಲಸ ಕೂಡ ಮಾಡಿದ್ರು. ಇದು ವಿಜಯಪುರದ ಖಾಸಗಿ ಹೋಟೆಲ್ನಲ್ಲಿ ನಡೀತಾ ಇದ್ದಂತ ಪತ್ರಿಕಾಗೋಷ್ಠಿ ಇದು. ಏಕಾಏಕಿ ಒಳಗಡೆ ನುಗ್ಗದಂತ ಕಾರ್ಯಕರ್ತರು ನಡಹಳ್ಳಿ ಅವರಿಗೆ ಅರ್ಧದಲ್ಲಿಯೇ ಮಾತನ್ನ ನಿಲ್ಲಿಸೋ ರೀತಿಯಲ್ಲಿ ಅವರೊಟ್ಟಿಗೆ ಮಾತಿನ ಚಕಮಕಿ ಕೂಡ ಆಯಿತು. ಸ್ಥಳದಲ್ಲಿದ್ದಂಥ ಪೊಲೀಸರಿಗಂತೂ ಸಾಕು ಸಾಕಾಯಿತು ಅವರನ್ನ ಹೊರಗಡೆ ಕಳಿಸುವಷ್ಟರೊತ್ತಿಗೆ. ಅಶೋಕ್, ಆಗ್ಲೇ ಹೇಳ್ತಾ ಇದ್ರಿ ಎರಡು ವಿಚಾರವನ್ನ ಇಟ್ಕೊಂಡು ನಡೆದಿರುವಂತಹ ಗಲಾಟೆ ಇದು ಅಂತ. ಅಲ್ಲ, ಕೊಟ್ಟಿರುವಂತಹ ಹೇಳಿಕೆ ಏನೇ ಆಗಿರ್ಬೋದು ಅಥವಾ ಬೇರೆ ಬೇರೆ ರೀತಿ ಆಗಿರ್ಬೋದು, ಈ ರೀತಿಯಾಗಿ ಬಂದು ಏಕಾಏಕಿ ಶಾಸಕರ ವಿರುದ್ಧ ಧಿಕ್ಕಾರ ಕೂಗೋದು, ಆ ವಿಚಾರವಾಗಿ ಏನಾದರೂ ಮಾತಾಡ್ತಾರಾ? ಮಾತಾಡಿದಾರ ಅಲ್ಲಿ ಬಂದಂತ ಕಾರ್ಯಕರ್ತರು? ಯಾಕೆ ಇಷ್ಟೊಂದು ಮಟ್ಟದಲ್ಲಿ ಧಿಕ್ಕಾರ ಕೂಗುವಷ್ಟರ ಮಟ್ಟದಲ್ಲಿ ಅಲ್ಲಿ ಗಲಾಟೆಯನ್ನ ಎಬ್ಬಿಸಿದ್ರು ಅಂತ?
ಖಂಡಿತವಾಗಿಯೂ ಆನಂದ, ಈ ಕುರಿತು ಅಲ್ಲಿ ದಾಂಧಲೆ ನಡೆಸಂತ ಹಲ್ಲೆ ಮಾಡೋದಕ್ಕೆ ಮುಂದಾಗಿರ್ತಕ್ಕಂತ ಬಸವ ಸೇನೆಯ ಕಾರ್ಯಕರ್ತರು ಮತ್ತು ರೈತರು ಕೂಡ ಒಂದು ಪ್ರತಿಕ್ರಿಯೆ ನೀಡ್ತಾರೆ. ಜಾಗ ಏನು ಪ್ರತ್ಯೇಕ ಲಿಂಗಾಯತ ಧರ್ಮದ ಬಗ್ಗೆ ನಡಹಳ್ಳಿ ಮಾತನಾಡೋಕೆ ಯಾರು, ಅವರಿಗೆ ಲಿಂಗಾಯತ ಧರ್ಮದ ಬಗ್ಗೆ ಏನು ಗೊತ್ತಿದೆ ಅನ್ನೋ ಆಕ್ರೋಶವನ್ನ ಮಾಡ್ತಾರೆ. ಇದು MB Patil ಸಹಿತವಾಗಿ ಇನ್ನಿತರ ಮುಖಂಡರು ಕೂಡ ಲಿಂಗಾಯತ ಪ್ರತ್ಯೇಕತೆಗೆ ಹೋರಾಟ ಮಾಡಿದ್ದು ಅವರ ಪಕ್ಷದ ವತಿಯಿಂದಲ್ಲ, ಲಿಂಗಾಯತ ಸಮುದಾಯದ ಆರ್ಥಿಕ, ಶೈಕ್ಷಣಿಕ ಮತ್ತು ರಾಜಕೀಯ ಬೆಳವಣಿಗೆಗೆ ಮತ್ತು ಅನುಕೂಲಕ್ಕೆ ತಕ್ಕಂತೆ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಅವರ ರಾಜಕೀಯ ಜೀವನಕ್ಕೂ ಮತ್ತು ಪ್ರತ್ಯೇಕ ಯಾವುದೇ ಸಂಬಂಧವಿಲ್ಲ.
ಓಕೆ ಮತ್ತೆ ನಿಮ್ಮನ್ನ ಸಂಪರ್ಕಿಸ್ತೇನೆ ಅಶೋಕ್, ಒಂದೇ ನಿಮಿಷ. ಸ್ವತಃ ಎಸ್ ಪಾಟೀಲ್ ನಡಹಳ್ಳಿ ಅವರು ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಡಹಳ್ಳಿ ಅವರೇ, ಏನ್ ವಿಚಾರ, ಏನ್ ಹೇಳಿಕೆ ಕೊಟ್ಟಿದ್ರಿ? ಯಾಕಂದ್ರೆ ಅಷ್ಟರ ಮಟ್ಟಿಗೆ ವಿರೋಧ ವ್ಯಕ್ತವಾಗ್ತಾ ಇದೆ, ಮಾತಾಡೋಕ್ಕೂ ಕೂಡ ಬಿಡ್ತಾ ಇಲ್ಲ, ಧಿಕ್ಕಾರ ಕೂಗ್ತಾ ಇದ್ದಾರೆ. ಏನ್ ಏನ್ ನಡೀತು ಅಲ್ಲಿ ವಿಚಾರ ನಡಹಳ್ಳಿ ಅವರೇ?
ಸರ್, ಏನಿಲ್ಲ, ಸನ್ಮಾನ್ಯ ಗೃಹ ಸಚಿವರು
ಹಾ
ಗೃಹ ಸಚಿವರು ಗುಂಡಾಗಿರಿ ಮಾಡಿ ವಿರೋಧ ಪಕ್ಷದ ಶಾಸಕರ ಬಾಯಿ ಮುಚ್ಚಿಸುವಂತ ಕೆಲಸ ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ರು.
ಹ್ಮ್ ಹ್ಮ್
ಅವರು ಏನು ಈಗ ನೀರಾವರಿ ವಿಷಯದಲ್ಲಿ ಏನು ಇಲ್ಲಿ ಸುಳ್ಳು ಹೇಳಿಕೆಯನ್ನು ಕೊಡ್ತಾ ಇದಾರೆ, ಅಲ್ಲಿ ಏನು ಲೂಟಿ ಆಗಿದೆ ಜಿಲ್ಲೆನಲ್ಲಿ,
ಹ್ಮ್ ಹ್ಮ್
ಅದ್ರ ಬಗ್ಗೆ ನಾನು ವಾಸ್ತವಿಕವಾಗಿರ್ತಕ್ಕಂಥ ದಾಖಲಾತಿಗಳ ಪತ್ರಿಕಾ ಮಾಧ್ಯಮದ ಮುಂದೆ ಇಡ್ತಾ ಇದ್ದೆ.
ಓಕೆ.
ಅದು ಅವ್ರಿಗೆ ಸಹಿಸ್ಕೊಳ್ಳಿಕ್ ಆಗ್ಲಿಲ್ಲ.
ಹಾ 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 ಹಾ
ಮತ್ತು ವಾಸ್ತವಿಕವಾಗಿ ಇವರು ಲಿಂಗಾಯತರು ಅನ್ನೋದೇ ಡೌಟ್ ಇದೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇವರು ಲಿಂಗಾಯತ ಧರ್ಮ ಸ್ಥಾಪನೆ ಮಾಡಕ್ ಹೊರಟಿದ್ದಾರೆ.
ಓಕೆ.
ನಾನು ಒಬ್ಬ ಲಿಂಗಾಯತ ಸಮುದಾಯದವನಾಗಿ
ಹ್ಮ್ ಹ್ಮ್
ನಾನು ಅದನ್ನು ಪ್ರಶ್ನೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೇನೆ.
ಓಕೆ.
ಆದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ
ಹ್ಮ್ ಹ್ಮ್
ಅಂಕಿ ಸಂಖ್ಯೆಗಳ ಸಮೇತ ದಾಖಲಾತಿ ಸಮೇತ ಸರ್ಕಾರದಲ್ಲಿ ಇವ್ರು ಮಾಡಿರ್ತಕ್ಕಂಥ ಅನ್ಯಾಯಗಳೇನಿದೆ, ಜನರು ಮಾಡಿದ ಅನ್ಯಾಯಗಳನ್ನ ತೆಗೆದಿರ್ತಕ್ಕಂಥ ಹಕ್ಕಿದೆ ಅಲ್ವಾ?
ಅಲ್ಲ ನಡಹಳ್ಳಿ ಅವರು, ಇವತ್ತು ನೀವು ಪತ್ರಿಕಾಗೋಷ್ಠಿ ಅಲ್ಲ ನಡಹಳ್ಳಿ ಅವರು ಇವತ್ತು ನೀವು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದಿದ್ದು ದಾಖಲೆಗಳನ್ನ ಇಟ್ಕೊಂಡು, ಅಂದ್ರೆ ನೀರಾವರಿ ಇಲಾಖೆಯಲ್ಲಿ ಆಗಿರೋ ಅವ್ಯವಹಾರ ಏನು ಅಂತ ದಾಖಲೆ ಇಟ್ಕೊಂಡು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ರಾ?
ಹೌದು ಹೌದು
ಆ ವಿಚಾರ ಅವ್ರಿಗೆ ಗೊತ್ತಾಗಿದೆ.
ಹೌದು.
ಹ್ಮ್ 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 ಆಮೇಲೆ ಹಾ ಹೇಳಿ ಹೇಳಿ.
ಅದಕ್ಕೆ ಅವರು ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ.
ಹ್ಮ್
ನಾನು ಯಾವತ್ತು ದಾಖಲೆ ಇಲ್ಲದೆ ಮಾತಾಡೋದಿಲ್ಲ, ತಮ್ಗೆಲ್ಲ ಗೊತ್ತಿದೆ.
ಹಾ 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 ಹಾ
ನಾನು ದಾಖಲೆ ಇಟ್ಕೊಂಡು ಅವ್ರು ಹೇಳಿದಾರೆ ನಿನ್ನೆ ಹತ್ತು ಸಾವಿರ ಕೋಟಿ ರೂಪಾಯಿ ನಾನು ಖರ್ಚು ಮಾಡಿದ್ದೀನಿ ಬಿಜಾಪುರ ಜಿಲ್ಲೆಗೆನೆ ಅಂತ ಹೇಳಿ.
ಹ್ಮ್ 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 ಹ್ಮ್
ವಾಸ್ತವವಾಗಿ ನಾಲ್ಕೂವರೆ ಸಾವಿರ ಕೋಟಿ ರೂಪಾಯಿ ಖರ್ಚಾಗಿರ್ತಕ್ಕಂಥದ್ದು, ಪ್ಲಸ್ ಅಡಿಷನ್ ಇನ್ನೊಂದು ಸಾವಿರ ಕೋಟಿ ರೂಪಾಯಿ ಎರಡು ಇತರ ಯೋಜನೆಗಳು ಬಿಟ್ರೆ
ಹ್ಮ್ ಹ್ಮ್
ಸುಮಾರು ನಾಲ್ಕೂವರೆ ಸಾವಿರ ಕೋಟಿ ರೂಪಾಯಿ ಲೂಟಿ ಹೊಡೆದಿದ್ದಾರೆ.
ಓಕೆ.
ಕಾಮಗಾರಿಗಳು ಇನ್ಕಂಪ್ಲೀಟ್ ಆಗಿದ್ದಾವೆ. ಮತ್ತೆ ಇವೆಲ್ಲ ಎಸ್ಟಿಮೇಟ್ಸ್ ಎಲ್ಲ ತಮ್ಮದೇ ಆದಂತ ಟೀಮ್ ಅನ್ನ, ಟೆಕ್ನಿಕಲ್ ಟೀಮ್ ಅನ್ನ ಇಟ್ಕೊಂಡು ಇದಕ್ಕೆಲ್ಲಾನು ಕೂಡ ಏನು ರಾಜ್ಯದ ಹಣ ಲೂಟಿ ಹೊಡೆದಿದ್ದಾರೆ, ಅದನ್ನ ನಾನು ಜನರ ಮುಂದೆ ಇಡ್ತಕ್ಕಂಥ ಕೆಲಸ ಮಾಡಿದೆ.
Okay okay okay.
ಅದ್ರ ಜೊತೆಯಲ್ಲಿ ಲಿಂಗಾಯತ ಧರ್ಮದ ವಿಷಯದಲ್ಲಿ
ಹ್ಮ್ ಹ್ಮ್
ಇವ್ರು ಲಿಂಗಾಯತರು ಅನ್ನೋದೇ ಡೌಟ್ ಇದೆ.
ಓಕೆ.
ಯಾಕಂದ್ರೆ ಲಿಂಗಾಯತ ಸಮುದಾಯದ ಜನ ಸಂಸ್ಕಾರವಂತರು, ಶರಣತತ್ವದ ಜನ,
ಹೌದು.
ಈ ರೀತಿ ಗುಂಡಾ ಸಂಸ್ಕೃತಿ ಇರ್ತಕ್ಕಂಥ ಜನ ಅಲ್ಲ ನಾವು.
ಓಕೆ
ಸೊ ಇವ್ರು ಲಿಂಗಾಯತರು ಅಲ್ಲದೆ ಡೌಟ್ ಇರ್ಬೇಕಾದ್ರೆ ಅಂತ ಸಂದರ್ಭದಲ್ಲಿ ಇವ್ರು ಪ್ರತ್ಯೇಕ ಧರ್ಮ ಸ್ಥಾಪನೆ ಮಾಡಕ್ಕೆ ಏನು ಹೊರಟಿದ್ದಾರೆ.
ಓಕೆ ಓಕೆ ಓಕೆ
ಒಬ್ಬ ಲಿಂಗಾಯತ ಸಮುದಾಯ ನಾಯಕನಾಗಿ ನಾನು ಅದನ್ನ ಬಹಳ ಪ್ರಬಲವಾಗಿ ವಿರೋಧ ಮಾಡಿದ್ದೀನಿ.
ಓಕೆ ಧನ್ಯವಾದ ಎಸ್ ಪಾಟೀಲ್ ನಡಹಳ್ಳಿ ಅವರೇ, ಇಷ್ಟೊತ್ತು ಟಿವಿ ನನ್ನ ಜೊತೆ ಮಾತಾಡಿದ್ದಕ್ಕೆ.